ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇತ್ತ ಮೈಸೂರಿನಲ್ಲಿ ಬೆಳ್ಳಂಬೆಳಗ್ಗೆ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾದು ನಿಂತಿದ್ದಾರೆ ಜನರು. ಮೈಸೂರಿನಿಂದ ಬೆಂಗಳೂರಿಗೆ ತೆರಳುವಂತಹ ಜನರಿಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ. ಮೈಸೂರಿನಲ್ಲಿ ಬೆಳ್ಳಂಬೆಳಗ್ಗೆ ಜನರು ಪರದಾಟ. ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾದು ನಿಂತಿದ್ದಾರೆ ಜನರು. ಪ್ರಮುಖವಾಗಿ ನಿತ್ಯ ಮೈಸೂರಿನಿಂದ ಬೆಂಗಳೂರಿಗೆ ತೆರಳುವಂತಹ ಜನರಿಗೆ ಈ ರೀತಿ ತೊಂದರೆಗಳಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ನೂರಾರು ಸಂಖ್ಯೆಯಲ್ಲಿ ಬಸ್ ನಿಲ್ದಾಣದಲ್ಲಿ ಜನರು ಆಗಮಿಸಿದ್ದಾರೆ. ಯಾವುದೇ ಬಸ್ಗಳ ಓಡಾಟವಿಲ್ಲದೆ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಮಹಿಳೆಯರು, ಹಿರಿಯರು ಸೇರಿದಂತೆ ಹಲವರಿಗೆ ಸಮಸ್ಯೆಗಳಾಗ್ತಾ ಇದೆ. ಅಲ್ಲಿ ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ, ಮೈಸೂರಿನ ದೃಶ್ಯಗಳಿದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಮೈಸೂರು ಪ್ರತಿನಿಧಿ ರಾಮ್ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ರಾಮ್, ಮೈಸೂರಿನಲ್ಲಿ ಯಾವ ರೀತಿ ಚಿತ್ರಣಗಳು ಕಂಡು ಬರ್ತಾ ಇದೆ? ಜನರೇನೋ ಈಗಾಗಲೇ ಬಸ್ ನಿಲ್ದಾಣದಲ್ಲಿ ಕಾದುಕೊಳ್ತಿದ್ದಾರೆ, ಆದ್ರೆ ನೌಕರರು ಅಲ್ಲಿಗೆ ಹಾಜರಾದಂತೆ ಕಾಣ್ತಾ ಇಲ್ಲ. ಹೇಗೆ ಕಂಡು ಬರ್ತಾ ಇದೆ ದೃಶ್ಯಗಳು?
ಶಕುಂತಲಾ, ಏನು ರಾಜ್ಯಾದ್ಯಂತ ಸಾರಿಗೆ ಬಸ್ ನೌಕರರು ಇವತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸಂಪೂರ್ಣವಾದಂತಹ ಬೆಂಬಲವನ್ನು ಮುಷ್ಕರಕ್ಕೆ ನೀಡಲಾಗಿದೆ. ಇದರಿಂದಾಗಿ ಪ್ರಯಾಣಿಕರು, ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನೀಗ ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಬೆಳ್ಳಂಬೆಳಗ್ಗೆ ನೂರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಸ್ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಆ ಒಂದು ಭಾಗದಲ್ಲೂ ಸಹ ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಮೈಸೂರಿನಿಂದ ಬೆಂಗಳೂರಿಗೆ ತೆರಳುವಂತವರ ಸಂಖ್ಯೆ ಹೆಚ್ಚಾಗಿರ್ತದೆ. ಈಗ ಖಾಸಗಿ ಬಸ್ಗಳ ಏನು ವ್ಯವಸ್ಥೆಯನ್ನು ಮಾಡಿದರೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನೂಕು ನುಗ್ಗಲು ಉಂಟಾಗ್ತಾ ಇರುವಂತದ್ದು. ಯಾಕಂದ್ರೆ ಪ್ರಯಾಣಿಕರು ಬೆಳಗ್ಗೆ ಮೈಸೂರಿನಿಂದ ಬೆಂಗಳೂರಿಗೆ ತಮ್ಮ ಕರ್ತವ್ಯಕ್ಕೆ ಅಂತ ತೆರಳುತ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಬಸ್ಗಳ ಅವಶ್ಯಕತೆ ತುಂಬಾನೇ ಇರ್ತದೆ. ಇವತ್ತು ಏನು ಒಂದು ಬಸ್ ಸಹ ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣದಿಂದ ಹೊರಗೆ ಹೋಗಿಲ್ಲ. ಹೀಗಾಗಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳಂಬೆಳಗ್ಗೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿದ್ರು. ಇವ್ಯಾರಿಗೂ ಸಹ ಈ ಒಂದು ಬಸ್ನ ಮುಷ್ಕರದ ಮಾಹಿತಿ ಸಹ ಇರಲಿಲ್ಲ. ಹೀಗಾಗಿ ಬಸ್ ಹೊರಡ್ಬೋದು ಮತ್ತೆ ನಾವು ನಮ್ಮ ಕೆಲಸಗಳಿಗೆ ತೆರಳಬಹುದು ಅಂತೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ರು. ಆದರೆ ಯಾವುದೇ ಒಂದು ಬಸ್ ಇಲ್ಲಿ ಗ್ರಾಮಾಂತರ ಬಸ್ ನಿಲ್ದಾಣದಿಂದ ಒಂದು ಪ್ರಯಾಣವನ್ನು ಮಾಡ್ತಾ ಇಲ್ಲ. ಇದರಿಂದಾಗಿ ಬಸ್ ನಿಲ್ದಾಣ ಒಂದು ಕಡೆ ಬಿಕೋ ಅಂತ ಇದೆ. ಮತ್ತೆ ಸಾಕಷ್ಟು ಪ್ರಯಾಣಿಕರು ಇಲ್ಲಿ ಕಾದು ನಿಂತಿದ್ದಾರೆ. ಅವರೆಲ್ಲರೂ ಸಹ ಮೈಸೂರಿನಿಂದ ಬೇರೆ ಬೇರೆ ಭಾಗಗಳಿಗೆ ತೆರಳುವಂತಾಗಬೇಕಾಗಿತ್ತು. ಆದರೆ ಈ ಬಸ್ನ ಮುಷ್ಕರ ಇರೋದ್ರಿಂದಾಗಿ ಯಾವುದೇ ಬಸ್ಗಳು ಇವತ್ತು ಪ್ರಯಾಣ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇದೇ ಕಾರಣಕ್ಕಾಗಿ ಎಲ್ಲರೂ ಸಹ ಬಸ್ಗೆ ಕಾದು ನಿಂತಿರುವಂಥದ್ದು. ಸರ್, ಯಾವ ಕಡೆಗೆ ಹೋಗ್ಬೇಕಾಗಿತ್ತು ಮೇಡಮ್? ತಾವು ಎಲ್ಲಿಗೆ ಹೋಗ್ಬೇಕಿತ್ತು?
ಮಂಡ್ಯಕ್ಕೆ ಹೋಗ್ಬೇಕು.
ಓಕೆ, ಬಸ್ ಇವತ್ತು ಮುಷ್ಕರ ಇದೆ ಅಂತ ಗೊತ್ತಿರಲಿಲ್ವಾ ಅಂತ?
ಗೊತ್ತಿರಲಿಲ್ಲ ನಮಗೆ.
ಹಾಂ, ಇಲ್ಲಿ ಏನು ಕೆಲಸಕ್ಕೆ ಬಂದಿರಿ ಮೇಡಮ್ ಇಲ್ಲಿ?
ನಾವು ಗಾರ್ಮೆಂಟ್ಸ್ಗೆ ಹೋಗೋದು, ಇಲ್ಲಿ ಒಬ್ರು ರಿಲೇಷನ್ ಮನೆಗೆ ಬಂದಿದ್ದು.
ಹಾಂ, ಓಕೆ, ಕೆಲ್ಸಕ್ಕೆ ಹೋಗ್ಲೇಬೇಕು ಇವತ್ತು.
ಹೋಗಲೇಬೇಕು ಸರ್, ಬಸ್ ಇಲ್ವಾ?
ಹಾಂ, ಬಸ್ ಇವತ್ತು ಮುಷ್ಕರ ಮಾಡ್ತಾ ಇದ್ದಾರೆ ಅವರು, ತಮ್ಗೆ ಮಾಹಿತಿ ಇರಲಿಲ್ವಾ ಅಂತ? ಹೇಗೆ ಹೋಗ್ತೀರಾ ಮತ್ತೀಗ?
ಗೊತ್ತಿರಲಿಲ್ಲ ಸರ್. ಅದೇ ಯೋಚನೆ ಮಾಡ್ತಾಯಿದ್ದೀವಿ, ಡ್ಯೂಟಿಗೆ ಬೇರೆ ಹೋಗಬೇಕು, ಲೇಟ್ ಆಗ್ತೈತೆ.
ಅಜ್ಜಿ, ತಾವು ಎಲ್ಲಿಗೆ ಹೋಗ್ಬೇಕಾಯ್ತು ಅಜ್ಜಿ?
ನಾನು ಬೆಂಗಳೂರಿಗೆ ಹೋಗಬೇಕು.
ಬೆಂಗಳೂರಿಗೆ ಹೋಗ್ಬೇಕಿತ್ತು. ಇವತ್ತು ಮುಷ್ಕರ ಇದೆ ಅಂತ ಗೊತ್ತಿರಲಿಲ್ವಾ ಅಂತ?
3:30 ನಿಮಿಷ ತನಕ ಕೇಳಿದೆ.
ಹಾಂ
ಇವತ್ತು ಕೋರ್ಟ್ ಆರ್ಡ್ರ್ ಮಾಡಿತ್ತಲ್ಲ, ಇವತ್ತಿಲ್ಲ, ಇನ್ನೊಂದು ದಿವ್ಸಕ್ಕೆ ಇಡುವ, ನಾಳೆ ಮಾಡುವ ಅಂದ್ರಲ್ಲ, ಅದಕ್ಕೆ ಹೊರಟೆ ನಾನು.
ಹಾಂ ಹಾಂ ಹಾಂ,
ಕಾಯಿಲೆ ನೋಡೋಕೆ ಬಂದಿದ್ದೆ ಮೈಸೂರಿಗೆ.
ಓಕೆ, ನಿಮ್ಮ ರಿಲೇಷನ್ ನೋಡೋಕೆ ಬಂದಿದ್ರಿ.
ಈಗ ಹೋಗ್ತಾ ಇದ್ದೀನಿ.
ಹಾಂ, ಏನು ಹೇಳಿದ್ರು ಇಲ್ಲಿ ಬಂದಮೇಲೆ?
ಯಾರೂ ಏನೂ ಹೇಳಿಲ್ಲ. ಇಲ್ಲಿ ಸ್ಟ್ಯಾಂಡಿಗೆ ಬಂದಮೇಲೆ ನನಗೆ ಗೊತ್ತಾದದ್ದು.
ಬಸ್ ಇಲ್ಲ ಅಂತೇಳಿ. ಏನು ಮಾಡ್ತೀರಿ ಈಗ ನೆಕ್ಸ್ಟ್ ನೀವೀಗ?
ಏನು ಮಾಡೋದು ನೋಡ್ತಾ ಇದ್ದೀವಿ, ಏನು ಮಾಡೋದು ಅಂತ.
ರಿಲೇಷನ್ ಮನೆಗೆ ವಾಪಸ್ ಹೋಗ್ಬೇಕು ಪರಿಸ್ಥಿತಿ.
ಅದು
ಈ ರೀತಿ ಪದೇ ಪದೇ ಮುಷ್ಕರಗಳಾಗ್ತಾ ಇದ್ರೆ ಸಮಸ್ಯೆ ಆಗಲ್ವ ಜನರಿಗೆ ಅಂತ?
ಹೌದು, ಆಗತ್ತೆ. ಅದನ್ನು ಅವರು ತಿಳ್ಕೊಬೇಕು, ಮಾಡೋರು ತಿಳ್ಕೊಬೇಕು, ಮಾಡಿಸೋರು ತಿಳ್ಕೊಬೇಕು.
ಮೇಡಮ್, ತಾವು ಎಲ್ಲಿಗೆ ಹೋಗ್ತಾ ಇದ್ದೀರಿ?
ಬೆಂಗ್ಳೂರಿಗೆ.
ಬಸ್ ಇಲ್ಲಿ ಇರುತ್ತೆ ಅಂತ ಬಂದಿದ್ದೀರಾ?
ನಮ್ಗೆ ಗೊತ್ತಿರಲಿಲ್ಲ.
ಹಾಂ ಹಾಂ,
ಒಂದು ಬ್ಯಾಂಗ್ಳೂರ್ಗೆ ಅರ್ಜೆಂಟಾಗಿ ಹೋಗ್ಬೇಕಾಗಿತ್ತು, ಡೆತ್ ಆಗಿದೆ.
ಓಕೆ.
No bus.
ಇಲ್ಲಿ ಬಸ್ಗಳಿಲ್ಲ ಇಲ್ಲಿ.
ಹ್ಞೂ.
ಸರ್, ತಾವೆಲ್ಲಿಗೆ ಹೋಗ್ತಾ ಇದ್ದೀರಿ?
ಮಂಡ್ಯ.
ಮಂಡ್ಯ. ಸೊ ಬಸ್ ಇವತ್ತು ಮುಷ್ಕರ ಇತ್ತಲ್ವ, ಎಲ್ಲ ಹೇಳಿದ್ರಲ್ಲ?
ಇತ್ತು ಹೇಳಿದರು.
ಹಾಂ, ಸರಿ, ಬಸ್ಸಿಗೆ ಕಾಯ್ತೀರಾ ಅಥವಾ ಪ್ರೈವೇಟ್ ಬಸ್ಗೆ ಹೋಗ್ತೀರಾ?
ಬಸ್ ಬಸ್ ಕಾಯ್ದು.
ಮ್ಯಾಮ್, ತಾವೆಲ್ಲಿಗೆ ಹೋಗ್ತಾ ಇರೋಂಥದ್ದು ಅಂತ?
ಸರ್, ಮಂಡ್ಯ.
ಮಂಡ್ಯಗೆ. ಓಕೆ, ಬಸ್ ಮುಷ್ಕರ ಇತ್ತಲ್ವ ಇವತ್ತು ಅಂತ ಗೊತ್ತಿತ್ತ ಇವಾಗ?
ಹ್ಞೂ, ಗೊತ್ತಿತ್ತು ಸರ್.
ಮತ್ತೆ ಬಂದಿದ್ದೀರಾ? ಏನು ಕೆಲಸಕ್ಕೆ ಬಂದಿದ್ದೀರಿ ಮೈಸೂರು?
ಸರ್, ಡ್ಯೂಟಿಗೆ ಹೋಗ್ಬೇಕಿತ್ತು ಅದಕ್ಕೆ.
ಏನು ಕೆಲಸಕ್ಕೆ ಬಂದಿದ್ದೀರಿ? ಈಗ ಇಲ್ಲಿಂದ ಡ್ಯೂಟಿಗೆ ಹೋಗ್ಬೇಕಾ ನೀವು ಮಂಡ್ಯದಲ್ಲಿ?
ಹಾಂ, ಹ್ಞೂ, ಮಂಡ್ಯದಲ್ಲಿ.
ಎಲ್ಲಿ ಕೆಲಸ ಮಾಡೋದು? ಮಂಡ್ಯದಾಗ ಕೆಲಸ ಮಾಡೋದು. ಈಗ ಏನು ಮಾಡ್ತೀರಿ? ಪ್ರೈವೇಟ್ ಬಸ್ಸಲ್ಲಿ ಹೋಗ್ಬೇಕಾ ಅಥವಾ?
ನೋಡಬೇಕು ಸರ್.
ಶಕುಂತಲಾ, ಇದು ಬಹುತೇಕ ಪ್ರಯಾಣಿಕರ ಒಂದು ಪರದಾಟ. ಮುಷ್ಕರದ ಬಗ್ಗೆ ಮಾಹಿತಿ ಇಲ್ಲದಂಥವ್ರು ಬಂದಿದ್ದಾರೆ. ಸೊ ಇಲ್ಲಿ ಬಂದ ನಂತರ ಅವ್ರಿಗೆ ಮುಷ್ಕರ ಇದೆ ಅಂತ ಗೊತ್ತಾಗಿದೆ. ಹೀಗಾಗಿ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಸ್ ನಿಲ್ದಾಣದಿಂದ ಒಂದು ಬಸ್ ಸಹ ಹೊರಗೆ ಹೋಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಮೈಸೂರಿನಲ್ಲಿ ಈ ಒಂದು ಮುಷ್ಕರಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ನೀಡ್ತೇವೆ ಅಂತೇಳಿ ಸಿಬ್ಬಂದಿಗಳು ಹೇಳಿದ್ರು. ಅಧಿಕಾರಿಗಳು ಅವರ ಮನವೊಲಿಸುವಂಥ ಕೆಲಸವನ್ನ ನಿನ್ನೆ ರಾತ್ರಿ ಸಹ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಅವರಿಗೆ ವಿಶ್ವಾಸ ಇತ್ತು, ಕೊನೆ ಕ್ಷಣದಲ್ಲಿ ಮುಷ್ಕರವನ್ನು ಕೈಬಿಟ್ಟು ಬಸ್ ನಿಲ್ದಾಣದಿಂದ ಬಸ್ಗಳನ್ನ ಚಲಾಯಿಸ್ತಾರೆ ಅಂತೇಳಿ. ಆದರೆ ಅದು ಸುಳ್ಳಾಗಿದೆ. ಮುಂದೆ ಈಗ ಬೆಳಂಬೆಳಗ್ಗೆ ಇಷ್ಟೊಂದು ಸಮಸ್ಯೆ ಆದರೆ ಮುಂದೆ ಖಂಡಿತವಾಗಿಯೂ ಸಾಕಷ್ಟು ಸಮಸ್ಯೆ ಸಾರ್ವಜನಿಕರಿಗೆ ಆಗ್ತದೆ. ಶಕುಂತಲಾ.
ಧನ್ಯವಾದ ರಾಮ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ. ಇದು ಮೈಸೂರಿನ ಚಿತ್ರಣ. ಇದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಯಾವ ರೀತಿ ತೊಂದರೆಗಳಾಗ್ತಾ ಇದೆ ಜನರಿಗೆ ಅಂದ್ರೆ, ಸಾಕಷ್ಟು ಜನರಿಗೆ ಇವತ್ತು ಬಂದಿದೆ, ಬಸ್ಗಳು ಓಡಾಟ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಹಾಗಾಗಿ ಕೆಲಸ ಕಾರ್ಯಗಳಿಗೆ ತೆರಳುವಂಥವ್ರು ತಮ್ಮ ತಮ್ಮ ಸಂಬಂಧಿಕರ ಮನೆಯಲ್ಲಿ ಉಳ್ಕೊಂಡು ಮತ್ತೆ ತಮ್ಮ ಊರಿನತ್ತ ಮುಖ ಮಾಡುವಂಥವ್ರು, ವಿದ್ಯಾರ್ಥಿಗಳು ಇಲ್ಲಿ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಬೆಳಂಬೆಳಿಗ್ಗೆ ಪ್ರತಿನಿತ್ಯ ಹೇಗಿರುತ್ತೋ ಬಸ್ ಅದೇ ರೀತಿ ಇರುತ್ತೆ ಅಂತ ತುಂಬಾ ಜನ ಅಲ್ಲಿ ಜಮಾವಣೆ ಆಗಿದೆ. ಜನರು ಬಸ್ ಬರಬಹುದೇನೋ ಅನ್ನುವಂಥ ನಿರೀಕ್ಷೆಯಲ್ಲಿ ಅಲ್ಲಿ ಕಾದು ಕುಳಿತಿರುವಂಥದ್ದು ಜನರು. ಇನ್ನು ಖಾಸಗಿ ಬಸ್ಗಳೇನಾದರೂ ಅಲ್ಲಿ ಎಂಟ್ರಿ ಕೊಟ್ಟು ಈ ಸಮಸ್ಯೆನ ಪರಿಹರಿಸುತ್ತಾ ಕಾದು ನೋಡಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರ ಈಗಾಗಲೇ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನ ಮಾಡುತ್ತೆ ಅಂತ ಅನ್ನೋದ್ರ ಬಗ್ಗೆ ಭರವಸೆಯನ್ನು ಕೊಟ್ಟಿದೆ. ಅಲ್ಲಿರುವಂಥ ಜನರು ಕೂಡ ಹೇಳ್ತಾ ಇದ್ರು, ಅಲ್ಲಿರುವಂಥ ಸಿಬ್ಬಂದಿಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ಬಸ್ಗಳಿರುತ್ತೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಆ ಒಂದು ಭರವಸೆಯಲ್ಲಿ ನಾವು ಬಸ್ಗೆ ಬಂದ್ವಿ, ಆದರೆ ಇಲ್ಲಿ ಬಸ್ಗಳ ಓಡಾಟವೇ ಇಲ್ವಲ್ಲ ಅಂತ ಆತಂಕಿತರಾಗಿದ್ದಾರೆ. ಬಸ್ಗಳ ಸಂಖ್ಯೆ ಅಲ್ಲ ನಿಂತಲ್ಲೇ ನಿಂತಿವೆ ಅಲ್ಲಿ ಒಳಭಾಗದಲ್ಲಿ.